ಬಿಗ್ ಬಾಸ್ ಗೆದ್ದ ಗಿಲ್ಲಿ ಫುಲ್ಲು ಗಮ್ಮತ್ತು ಮಾಡುತ್ತಾ ಗಿಲ್ಲಕ್ಕೋ ಶಿವ ಎನ್ನುತ್ತಿದ್ದಾರೆ. ಆದ್ರೆ ಬಿಗ್ ಬಾಸ್ ಕಿರೀಟ ಮುಡಿಗೇರಿಸಿಕೊಂಡ ಗಿಲ್ಲಿ ಗೆಲುವು ಈಗ ಸಹಸ್ಪರ್ಧಿಗಳ ಕಚ್ಚಾಟಕ್ಕೆ ಕಾರಣ ಆಗುತ್ತಿದೆ. ಗಿಲ್ಲಿಯ ಕಾವು ಹಾಗೂ ರಾಜ್ಮಾತೆ ಅಶ್ವಿನಿ ಮಧ್ಯೆ ಬಡವರ ಮಕ್ಕಳು ಅನ್ನೋ ಮಾತಿನ ಬೆಂಕಿ ಹಚ್ಚಿದೆ. ಹಾಗಾದ್ರೆ ಗಿಲ್ಲಿಯ ಗೆಲುವು ಕಾವ್ಯ ಅಶ್ವಿನಿ ಮಧ್ಯೆ ಜಗಳ ತಂದಿಟ್ಟಿದ್ಯಾ? ಈ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಹಲವು ಅಚ್ಚರಿಗಳಿಗೆ ಸಾಕ್ಷಿಯಾದ ರಿಯಾಲಿಟಿ ಶೋ. ಅದಕ್ಕೆ ಕಾರಣ ಒಂದು ಕಡೆ ನಲ್ಲಿ ಮೂಳೆ ಸ್ಟಾರ್ ಗಿಲ್ಲಿ ನಟ ಆದ್ರೆ ಮತ್ತೊಂದು ಕಡೆ ಗಿಲ್ಲಿಯ ಕಾವು ಹಾಗೂ ರಾಜ್ಮಾತೆ ಅಶ್ವಿನಿ ಗೌಡ. ಈ ಮೂವರ ಮಧ್ಯೆ ಬಿಗ್ ಬಾಸ್ ಶೋ ಶುರುವಾಗಿನಿಂದ ವಾದ ವಿವಾದ, ವಾರ್, ಕಚ್ಚಾಟ, ಗಲಾಟೆ, ಕೌಂಟರ್ ಅಟ್ಯಾಕ್ ಎಲ್ಲವೂ ನಡೆದಿದೆ. ಎಸ್, ಬಿಗ್ ಬಾಸ್ ಮುಗಿದು ಎರಡು ದಿನ ಆಯ್ತು. ಹಳ್ಳಿ ಹೈದ ಗಿಲ್ಲಿ ಪ್ಯಾಟೆಗ್ ಬಂದ ಬಿಗ್ ಬಾಸ್ ಮನೆಯ ರಾಜನಾಗಿದ್ದು ಆಯ್ತು. ಗಿಲ್ಲಿ ಗೆದ್ದಿದ್ದಕ್ಕೆ ಇವನ ಫಾಲೋವರ್ಸ್ ಹಬ್ಬ ಮಾಡುತ್ತಿದ್ದಾರೆ. ಈ ಕಡೆ ಯಾರ ಸಂಪರ್ಕಕ್ಕೂ ಸಿಗದೆ ಗಿಲ್ಲಿ ಗಮ್ಮತ್ತು ಮಾಡ್ತಿದ್ದಾನೆ. ಆದ್ರೆ ಈ ಹಾಸ್ಯ ನಟನ ಗೆಲುವನ್ನು ಜೊತೆಗಿದ್ದ ಕಂಟೆಸ್ಟೆಂಟ್ಗಳು ಒಪ್ಪುತ್ತಿಲ್ಲ. ಗಿಲ್ಲಿಯ ಗೆಲುವು ಈಗ ಕಾವ್ಯ ಹಾಗೂ ಅಶ್ವಿನಿ ಮಧ್ಯೆ ಇದ್ದ ಒಲವಿಗೆ ಬೆಂಕಿ ಇಟ್ಟಿದೆ. ಕಾವ್ಯ ಹಾಗೂ ಅಶ್ವಿನಿ ಒಬ್ಬರಿಗೊಬ್ಬರು ತೆರೆಮರೆಯಲ್ಲಿ ವಾರ್ ಶುರು ಮಾಡಿದ್ದಾರೆ. ಬಿಗ್ ಬಾಸ್ ಮುಗಿದು ನಟ ಗಿಲ್ಲಿ ಅರವತ್ತು ಲಕ್ಷ ದುಡ್ಡು ಹಾಗೂ ಒಂದು ಲಕ್ಸುರಿ ಕಾರನ್ನು ಗೆದ್ದಿದ್ದಾರೆ. ಈಗ ಬಿಗ್ ಬಾಸ್ ಸ್ಪರ್ಧಿಗಳ ಮಧ್ಯೆ ಬಡವ ಶ್ರೀಮಂತ ಅನ್ನೋ ಗಲಾಟೆ ಏರ್ಪಟ್ಟಿದೆ. ಬಿಗ್ ಬಾಸ್ ಮನೆ ರಾಜ್ಮಾತೆ ಅಂತಲೇ ಕರೆಸಿಕೊಂಡಿದ್ದ ರಿಯಲ್ ಲೈಫ್ನಲ್ಲೂ ಶ್ರೀಮಂತಿಕೆಯನ್ನೇ ಹೊದ್ದಿರೋರ್ ಅಶ್ವಿನಿ ಗೌಡ ಗಿಲ್ಲಿ ಗೆಲುವನ್ನು ಒಪ್ಪಿಕೊಳ್ಳೋದ್ರ ಜೊತೆಗೆ ಬಡವರ ಮಕ್ಕಳು ಬೆಳೆಯಬೇಕು ನಿಜ, ಆದ್ರೆ ಗಿಲ್ಲಿ ಬಡವ ಅಲ್ಲ, ಬಡವರ ತರ ಗೆಟಪ್ ಹಾಕಿಕೊಂಡು ಆಟ ಆಡಿ ಗೆದ್ದ ಎಂದಿದ್ರು. ಅಶ್ವಿನಿ ಗೌಡ ಹೇಳಿಕೆಗೆ ಗಿಲ್ಲಿಯ heart favourite Kavya counter attack ಮಾಡಿದ್ದಾರೆ. ಈ ಕಡೆ ಅಶ್ವಿನಿ ಗೌಡ ಗಿಲ್ಲಿ ಗೆಲುವಿನ ಬಗ್ಗೆ ಮಾತನಾಡುತ್ತಿದ್ದಂತೆ ಈ ಕಡೆ ಗಿಲ್ಲಿಯ ಗೆಳತಿ ಕಾವ್ಯ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಗಿಲ್ಲಿ ಫೋಟೋಗಳನ್ನು ಪೋಸ್ಟ್ ಮಾಡಿರುವ ಕಾವ್ಯ, ಬಡವರ ಮಕ್ಕಳು ಬೆಳೆಯಬೇಕು ಕಣ್ರಯ್ಯ, ಹೇ ಗಿಲ್ಲಿ ಕಂಗ್ರಾಟ್ಸ್ ಕಣೋ, ನೀನು ಇದಕ್ಕೆ ಅರ್ಹ, ಝೀರೋದಿಂದ ಹೀರೋ ಈಗ, ಇನ್ನು ಸಾಕಷ್ಟು ಸಾಧಿಸಬೇಕು, ಆದಷ್ಟು ಬೇಗ ಆಕ್ಷನ್ ಕಟ್ ಹೇಳುವಂತಾಗಲಿ, ತುಂಬಾ ತುಂಬಾ ಒಳ್ಳೇದಾಗ್ಲಿ ಎಂದು ಕಾವ್ಯ ಬರೆದುಕೊಂಡಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಎನ್ನುವ ಸಾಲು ಅಶ್ವಿನಿಗೆ ಕೌಂಟರ್ ಕೊಡುವ ಹಾಗೆ ಇದೆ ಎಂದು ಗಿಲ್ಲಿ ಕಾವ್ಯ ಫ್ಯಾನ್ಸ್ ಕಮೆಂಟ್ ಮಾಡುತ್ತಿದ್ದಾರೆ. ಮೊದಲೇ ಕಾವ್ಯ ಗಿಲ್ಲಿಗೆ ರಾಜಮಾತೆ ಅಶ್ವಿನಿ ಗೌಡ ಅಂದ್ರೆ ಅಷ್ಟಕ್ಕಷ್ಟೇ. ನೂರ ಹತ್ತು ದಿನ ಮನೆಯೊಳಗೆ ಇದ್ದರೂ ಕಾವ್ಯ ಹೇಗೆ ಅರ್ಥವಾಗ್ಲಿಲ್ಲ ನನಗೆ ಎಂದು ಸುದೀಪ್ ಎದುರು ಅಶ್ವಿನಿ ಹೇಳಿದ್ರು. ಅಷ್ಟೇ ಅಲ್ಲ, ಗಿಲ್ಲಿ ಇಲ್ಲ ಅಂದ್ರೆ ಕಾವ್ಯ ಝೀರೋ ಎಂದು ಅಶ್ವಿನಿ ಹೇಳುತ್ತಲೇ ಬಂದಿದ್ರು. ಗಿಲ್ಲಿ ಕಾರಣಕ್ಕೆ ಕಾವ್ಯ ಶೈವ ಫಿನಾಲೆಯವರೆಗೂ ಬಂದ್ರು ಅನ್ನೋ ಹೇಳಿಕೆಗಳು ಇವೆ. ಆದ್ರೆ ಗಿಲ್ಲಿ ಮಾತ್ರ ಕಾವ್ಯನ ಕೊನೆವರೆಗೂ ಬಿಟ್ಟುಕೊಟ್ಟಿಲ್ಲ. ಈಗ ಬಿಗ್ ಬಾಸ್ ಮನೆ ಹೊರಗೆ ಬಂದ ಮೇಲೆ ಕಾವ್ಯ ಗಿಲ್ಲಿಯನ್ನು ಬಿಟ್ಟುಕೊಡ್ತಿಲ್ಲ. ಗಿಲ್ಲಿ ಗೆಲುವನ್ನ ಯಾರಾದ್ರೂ ಹೀಯಾಳಿಸಿದ್ರೆ ಅವರಿಗೆ ತಕ್ಕ ಉತ್ತರ ಕೊಡೋ ಕೆಲಸ ಕಾವ್ಯ ಮಾಡ್ತಿದ್ದಾರೆ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧೆಗಳ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಮತ್ತು ಸೀರಿಯಲ್ನ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಸ್ಯಾಂಡಲ್ವುಡ್ ಕತೆಗಳು ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.
ಇದ್ದಾರೆ.